ನಮಸ್ಕಾರ ವೀಕ್ಷಕರೇ, Karavaliculture YouTube ಚಾನಲ್ಗೆ ಸ್ವಾಗತ. ನಾನು ನಮ್ಮ ಚಾನಲಲ್ಲಿ Karavaliculture related Yakshagana, ಭಜನೆ ಹಾಗೂ ಕೋಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಇವತ್ತು ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅಂತ HSRP number ಪ್ಲೇಟ್ನ ನಿಮ್ಮ mobile ಮುಖಾಂತರ ಆನ್ಲೈನಲ್ಲೇ ಹೇಗೆ ಈಸಿಯಾಗಿ ಅಪ್ಲೈ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. HSRP ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್. ಯಾರೆಲ್ಲ ಈ ನಂಬರ್ ಪ್ಲೇಟ್ನ ಆರ್ಡರ್ ಮಾಡ್ಕೊಳ್ಬೇಕು ಅಂದರೆ, ಯಾರು ವೆಹಿಕಲ್ನ 2019 ಏಪ್ರಿಲ್ 1ಕ್ಕಿಂತ ಮೊದಲು ಖರೀದಿ ಮಾಡಿರ್ತೀರ ಅವರು HSRP number ಪ್ಲೇಟ್ನ ಆರ್ಡರ್ ಮಾಡಿಸ್ಕೊಂಡು ಹಾಕ್ಸ್ಕೊಳ್ಬೇಕಾಗತ್ತೆ. 2019 ಏಪ್ರಿಲ್ 1ರ ನಂತರ ಯಾರೆಲ್ಲ ವೆಹಿಕಲ್ನ ತಗೊಂಡಿದ್ದಾರೆ ಅವ್ರಿಗೆ ಆಲ್ರೆಡಿ ಡೀಲರ್ಸು HSRP number ಪ್ಲೇಟ್ನ ಹಾಕ್ಸ್ಕೊಟ್ಟಿರ್ತಾರೆ. ಸೊ ಅವ್ರಿಗೆ ಇದರ ಅವಶ್ಯಕತೆ ಇರಲ್ಲ. HSRP number ಪ್ಲೇಟ್ನ ಯಾಕೆ ಹಾಕ್ಸ್ಕೊಳ್ಬೇಕು ಅಂದರೆ, ಇದು ಸರ್ಕಾರದ ಹೊಸ ಕಾನೂನು ಕ್ರಮವಾಗಿರುತ್ತೆ. ಈ ನಂಬರ್ ಪ್ಲೇಟನ್ನು ಹಾಕಿದ ಮೇಲೆ ಅದರಲ್ಲಿ ಏನೇ ಬದಲಾವಣೆ ಅಥವಾ ತಿದ್ದೋಕೆ ಆಗಲ್ಲ, ಮತ್ತು ನಕಲಿ ಮಾಡೋಕ್ಕಾಗಲ್ಲ ಈ ನಂಬರ್ ಪ್ಲೇಟನ್ನು. ಇನ್ನು ಕಳ್ಳತನ ಮಾಡಿದ್ರೆ ಅದನ್ನು ಸುಲಭವಾಗಿ ಗುರುತಿಸ್ಬೋದು. ಇದು ನಮ್ಮ ಸುರಕ್ಷತೆ ಹಾಗೂ ನಮ್ಮ ದೇಶದ ಸುರಕ್ಷತೆಗೆ ಒಳ್ಳೆಯ ಕಾನೂನಾಗಿರುತ್ತೆ. ಸೊ ನೀವು ಆನ್ಲೈನ್ ಮುಖಾಂತರ ಹೇಗೆ ಅಪ್ಲೈ ಮಾಡಬೇಕು ಅಂದರೆ, ನನ್ನ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಮೂರು ವೆಬ್ಸೈಟು, transport.karnataka.government.in, www.siam.in, bookmyhsrp.com. ಈ ಮೂರು ವೆಬ್ಸೈಟ್ ಮೂಲಕ ನೀವು ಆನ್ಲೈನಲ್ಲಿ ನಿಮ್ಮ ಮೊಬೈಲಲ್ಲೇ ಈಸಿಯಾಗಿ ಅಪ್ಲೈ ಮಾಡ್ಬೋದು. ಬಟ್ ನೀವು ಯಾವ ವೆಬ್ಸೈಟ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ, ನಿಮಗೆ ಬೇರೆ ಗೊತ್ತಿದ್ದರೆ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದರೆ ನಕಲಿ ವೆಬ್ಸೈಟ್ಗಳು ಇರೋ ಚಾನ್ಸಸ್ ಇರ್ತವೆ. ಸೊ ಅಧಿಕೃತ ವೆಬ್ಸೈಟ್ಗಳನ್ನೇ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಿ. Society of Indian Automobile Manufacturers www.siam.in ಈ ವೆಬ್ಸೈಟ್ ಮೂಲಕ ನೀವು ನಿಮ್ಮ ಮೊಬೈಲಲ್ಲೇ ಹೇಗೆ HSRP number ಪ್ಲೇಟನ್ನು ಆರ್ಡರ್ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಇನ್ನು ಒಂದೇ ವೀಕ್ ಉಳಿದಿರೋದ್ರಿಂದ ನೀವು ಡೇ ಟೈಮಲ್ಲಿ ನಿಮ್ಮ ಹತ್ತಿರ ಎಲ್ಲಿ ಆರ್ಡರ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಾರೆ ಅಲ್ಲಿ ಹೋಗಿ ಮಾಡಿದ್ರೆ, ಡೇ ಟೈಮಲ್ಲಿ ವೆಬ್ಸೈಟ್ಗಳು ತುಂಬ ಬ್ಯುಸಿ ಇರ್ತವೆ. ಸೊ ನೀವಾಗೆ ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ಮಾಡ್ಕೊಳ್ಬೋದು.
ಮಾರ್ನಿಂಗ್ ಟೈಮಲ್ಲಿ ಬೇಗ ಅಥವಾ ಲೇಟ್ ನೈಟ್ ಯಾವಾಗ ವೆಬ್ಸೈಟ್ ರಶ್ ಇರಲ್ಲ, ಅಂದರೆ ಬ್ಯುಸಿ ಇರಲ್ಲ, ಆ ಟೈಮಲ್ಲಿ ನೀವು ನೋಡಿಕೊಂಡು ಮಾಡ್ಕೊಳ್ಬೋದು. ಹೇಗೆ ಅಂತ ನೋಡೋಣ ಬನ್ನಿ. ನಿಮ್ಮ ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಇರುತ್ತಲ್ಲ, ಹೀಗೆ SIAM ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಇಲ್ಲಿ SIAM hsrp Karnataka ಅಂತ ಹೀಗೆ ಸರ್ಚ್ ಮಾಡಿ. ಆವಾಗ ನೋಡಿ ಇಲ್ಲಿ www.siam.in hsrp registration ಅಂತ ಬರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗಿದೆ. SIAM ಇದರದ್ದು ಫುಲ್ ವೆಬ್ಸೈಟ್ ಇದು. ಇಲ್ಲಿ ಬುಕ್ HSRP ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಇಲ್ಲಿ ಈ ಥರ ಬರುತ್ತೆ HSRP registration. ಇಲ್ಲಿ ಸ್ಟಾರ್ ಅಂತ ಬ್ರ್ಯಾಕೆಟಲ್ಲಿ ಹಾಕಿದ್ದಾರೆ ನೋಡಿ, all fields are mandatory. Star ಅಂತ ಹಾಕಿರೋದು ನೀವು ಕಂಪಲ್ಸರಿ ಫಿಲ್ ಮಾಡಲೇಬೇಕು. ಇಲ್ಲಿ ಫುಲ್ ನೇಮ್ ಅಂತ ಇದೆಯಲ್ಲ, ಇಲ್ಲಿ ನೇಮ್ ಕೊಡಬೇಕು. ಇಮೇಲ್ ಅಡ್ರೆಸ್ಸಲ್ಲಿ ಇಮೇಲ್ ಅಡ್ರೆಸ್ ಕೊಡಬೇಕು. ಸ್ಟೇಟ್ ಬಂದುಬಿಟ್ಟು ನಿಮ್ಮದು ಯಾವ ಸ್ಟೇಟ್ ಅದು ಸೆಲೆಕ್ಟ್ ಮಾಡಬೇಕು. ನೀವು ಸ್ಟೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ತುಂಬ ಆಪ್ಷನ್ಗಳು ಹೀಗೆ ತೋರಿಸ್ತವೆ. ಮತ್ತು ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ಹಾಗೆ mobile ನಂಬರ್ ಕೂಡ ಹಾಕಬೇಕು. mobile ನಂಬರು ನಿಮ್ಮದೇ ಕರೆಕ್ಟಾಗಿ ಕೊಡಿ, ಯಾಕಂದರೆ ಆಮೇಲೆ OTP ಬರುತ್ತೆ. ಮತ್ತು ಡಿಸ್ಟ್ರಿಕ್ಟ್ ಕೂಡ ಹೀಗೆ ಸೆಲೆಕ್ಟ್ ಆಪ್ಷನ್ ಇದೆ, ನಿಮ್ಮದು ಯಾವ ಡಿಸ್ಟ್ರಿಕ್ಟ್ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಅಪ್ಡೇಟ್ ಮಾಡಿ ಆದಮೇಲೆ ಇಲ್ಲಿ ಚೆಕ್ ಬಾಕ್ಸ್ ಇದೆ, I agree ಅಂತ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಕೊಟ್ಟಾದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. Please select your vehicle brand for booking HSRP ಅಂತ. ನಿಮ್ಮದು ಯಾವುದು ವೆಹಿಕಲ್ ಗಾಡಿ ಕಂಪ್ನಿ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ಸ್ಟೇಟ್ ನಾನು Karnataka ಸೆಲೆಕ್ಟ್ ಮಾಡಿರೋದು ಬಂದಿದೆ. ಇಲ್ಲಿ ಡಿಸ್ಟ್ರಿಕ್ಟು ನಂದು Udupi ಆಗಿರೋದ್ರಿಂದ Udupi ಅಂತ ಇಲ್ಲಿ ತೋರಿಸ್ತಾ ಇದೆ. ಹಾಗೆ ಸೆಲೆಕ್ಟ್ your vehicle type, ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ 2 ವೀಲರ್ಸಾ, 3 ವೀಲರ್ಸಾ, car, SUV, MUV, UV van, bus, truck, other commercial vehicle ಅಂತ ಆಪ್ಷನ್ಗಳು ಬರ್ತವೆ. ನಾನು 2 wheelers HSRP number plate order ಮಾಡ್ತಾಯಿದ್ದೀನಿ. ಸೊ 2 ವೀಲರ್ಸ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, 2 ವೀಲರ್ಸು ಎವರೇಜ್ ಪ್ರೈಸ್ ಬಂದುಬಿಟ್ಟು 320ರಿಂದ 380 ರೂಪಾಯಿ ಇದೆ. 2 ವೀಲರ್ಸ್ ಇಂಪೋರ್ಟೆಡ್ ಅಥವಾ ಹೈ ಎಂಡ್ ಎವರೇಜ್ ಆದರೆ ಅದಕ್ಕೆ 400 to 500 rupees ಆಗುತ್ತೆ. ಇಲ್ಲಿ ನಾನು ಕಂಪ್ನಿನ, ವೆಹಿಕಲ್ ಬೈಕ್ ಕಂಪ್ನಿನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ.
ಇಲ್ಲಿ high security registration plate with colour sticker book ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಸ್ಟೆಪ್ 1 ಬುಕ್ಕಿಂಗ್ ಡೀಟೇಲ್ಸ್ ಅಂತ. ಬುಕ್ಕಿಂಗ್ ಡೀಟೇಲ್ಸ್, ವೆಹಿಕಲ್ ಇನ್ಫಾರ್ಮೇಷನ್, ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು, ರಿಜಿಸ್ಟ್ರೇಷನ್ ನಂಬರು, ಚಾಸಿಸ್ ನಂಬರ್ ಹಾಕಬೇಕು, ಇಂಜಿನ್ ನಂಬರು, ಮತ್ತು ಇಲ್ಲೊಂದು ಕ್ಯಾಪ್ಚರ್ ಏನು ನಂಬರ್ ತೋರಿಸ್ತಾ ಇದೆ ಸೇಮ್ ನೀವು ಇಲ್ಲಿ ಇನ್ಪುಟ್ ಕ್ಯಾಪ್ಚಾ ಅಂತ ಇದೆಯಲ್ಲ ಅದೇ ನಂಬರ್ನ ಇಲ್ಲಿ ಹಾಕಿಬಿಟ್ಟು ಕ್ಲಿಕ್ here ಅಂತ ಕೊಡಬೇಕು. ಸೊ ಈ ಡೇಟಾ ಎಲ್ಲ ಅಪ್ಡೇಟ್ ಮಾಡೋಕ್ಕೆ ನಿಮ್ಮ ವೆಹಿಕಲ್ದು ರಿಜಿಸ್ಟ್ರೇಷನ್ ಕಾರ್ಡ್ ಇದೆಯಲ್ಲ ಅದನ್ನು ತಗೊಳ್ಳಿ, ಎಲ್ಲ ಡೇಟಾ ಇಲ್ಲಿ ಸಿಗುತ್ತೆ. ಸೊ ನೀಟಾಗಿ ನೋಡಿಕೊಂಡು ಕೇರ್ಫುಲ್ಲಾಗಿ ಅಪ್ಡೇಟ್ ಮಾಡಿ. ನೋಡಿ, ಕ್ಲಿಕ್ here ಅಂತ ಕೊಟ್ಟ ಮೇಲೆ ಮತ್ತೆ ವೆಹಿಕಲ್ ಡೀಟೇಲ್ಸು ಈ ಥರ ಬರುತ್ತೆ. ಭಾರತ್ ಸ್ಟೇಜ್ BS ಇದು ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿದೆ ಭಾರತ್ ಸ್ಟೇಜ್ ಅಂತ. ವೆಹಿಕಲ್ ರಿಜಿಸ್ಟ್ರೇಷನ್ ಡೇಟು ನಿಮ್ಮ RCನ ಚೆಕ್ ಮಾಡಿ, ಅದರಲ್ಲಿರೋ ಡೇಟೇ ಬಂದಿರುತ್ತೆ ಇಲ್ಲಿ ಡಿಫಾಲ್ಟಾಗಿ. ಮತ್ತು fuel type petrol, maker Hero Motor Corporation Limited ಅಂತ ಬಂದಿದೆ. Vehicle type non transport, vehicle category select ಆಗಿದೆ ಆಲ್ರೆಡಿ. ವೆಹಿಕಲ್ ಕೆಟಗರಿ ಇನ್ನೊಂದಿದೆ ನೋಡಿ, ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಆಪ್ಷನ್ ಕೇಳುತ್ತೆ, ನಿಮ್ಮದು ವೆಹಿಕಲ್ಲು ಸ್ಕೂಟರ ಅಥವಾ ಮೋಟರ್ ಸೈಕಲ್ಲ ಅಂತ. ಸ್ಕೂಟಿ ಆಗಿದ್ದರೆ ಸ್ಕೂಟರ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಬೈಕ್ ಆಗಿದ್ದರೆ ಮೋಟರ್ ಸೈಕಲ್ ಅಂತ ಸೆಲೆಕ್ಟ್ ಮಾಡಿ. ನಂದು ಬೈಕ್ ಆಗಿರೋದ್ರಿಂದ ಮೋಟರ್ ಸೈಕಲ್ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಎಗೇನ್ ನೀವು ಓನರ್ ನೇಮನ್ನು ಹಾಕಬೇಕು, ಇಮೇಲ್ ID ಹಾಕಬೇಕು, mobile ನಂಬರು ಮತ್ತು ಬಿಲ್ಲಿಂಗ್ ಅಡ್ರೆಸ್ನ ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. Order booking verification, enter OTP ಅಂತ ಕೇಳುತ್ತೆ. ನಿಮ್ಮ ಅಪ್ಡೇಟ್ ಮಾಡಿರೋ mobile ನಂಬರ್ಗೆ ಒಂದು OTP ಬಂದಿರುತ್ತೆ. ಸೊ ಅದನ್ನು ಎಂಟರ್ ಮಾಡಿ. ಸೊ 10 ಮಿನಿಟ್ಸ್ ಒಳಗಡೆ ಆ OTPನ ಎಂಟರ್ ಮಾಡಬೇಕು. ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಬರುತ್ತೆ. ಸ್ಟೆಪ್ 2 ಇದು ಫಿಟ್ಮೆಂಟ್ ಲೊಕೇಶನ್ನು. ನಿಮಗೆ ಹೋಮ್ ಡೆಲಿವರಿ ಬೇಕಾ ಅಥವಾ ಡೀಲರ್ ಅಪಾಯಿಂಟ್ಮೆಂಟ್ ಬೇಕಾ ಅಂತ. ಇದು ನೀವು ಸಿಟಿ ಆದರೆ ಹೋಮ್ ಡೆಲಿವರಿ ಆದರೆ ಈಸಿಯಾಗಿ ಮನೆಗೆ ಬರ್ಬೋದು ಅನಿಸುತ್ತೆ. ಬಟ್ ಊರಲ್ಲೆಲ್ಲ ಇದ್ದರೆ ಹೋಮ್ ಡೆಲಿವರಿ ಸಿಗಲ್ಲ ಅಂದರೆ ನೀವು ಡೀಲರ್ ಅಪಾಯಿಂಟ್ಮೆಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಡೀಲರ್ಗೆ ಬಂದು ತಲುಪುತ್ತೆ ನೀವು ಆರ್ಡ್ರ್ ಮಾಡಿರೋ ನಂಬರ್ ಪ್ಲೇಟು. ಸೊ ನಾನು ಊರಲ್ಲಿರೋದ್ರಿಂದ ಈಗ ಡೀಲರ್ ಅಪಾಯಿಂಟ್ಮೆಂಟ್ ಸೆಲೆಕ್ಟ್ ಮಾಡ್ತೀನಿ. ನೋಡಿ, ಈ ಥರ ಬರುತ್ತೆ ಡೀಲರ್ ಅಪಾಯಿಂಟ್ಮೆಂಟು. ಇಲ್ಲಿ ನೀವು ಡೀಟೇಲ್ಸನ್ನ ಫಿಲ್ ಮಾಡಬೇಕು. ಫಸ್ಟ್ ಒನ್ನು ಸ್ಟೇಟು ಸೆಲೆಕ್ಟ್ ಆಗಿದೆ Karnataka ಅಂತ. ನೆಕ್ಸ್ಟು ನಿಯರ್ ಲೊಕೇಶನ್ನು, ನಾನು Udupi ಆದ್ದರಿಂದ Udupi ನೇ ಸೆಲೆಕ್ಟ್ ಮಾಡ್ತೀನಿ.
ಮತ್ತು ಪಿನ್ ಕೋಡ್ ಹಾಕಬೇಕಾಗತ್ತೆ. ಸೊ ಬ್ರಹ್ಮಾವರ ನಿಯರ್ ಆಗೋದ್ರಿಂದ ಬ್ರಹ್ಮಾವರದ ಪಿನ್ ಕೋಡ್ ಹಾಕ್ತೀನಿ. ಹಾಗೆ ನೆಕ್ಸ್ಟು ಪಿನ್ ಕೋಡ್ ಹಾಕಿದ ಮೇಲೆ ಗೋ ಅಂತ ಕೊಡ್ತೀನಿ. ಇಲ್ಲಿ ನೋಡಿ, ಇದು ಶಕ್ತಿ ಮೋಟಾರ್ಸ್ Udupi ನಿಯರ್ ಇದು ತೋರಿಸ್ತಾ ಇದೆ Udupi ನಲ್ಲಿ. ಇಲ್ಲಿ ಡೌನ್ ಆ್ಯರೋ ಕ್ಲಿಕ್ ಮಾಡಿದಾಗ ಇದ್ರದ್ದು ಸಿಟಿ ಬಂದುಬಿಟ್ಟು Udupi, ಅಡ್ರೆಸ್ ಡೀಟೇಲ್ ಬರುತ್ತೆ ನೋಡಿ ಡೀಲರ್ಸ್ದು. ಸೊ ಅರ್ಲಿಯೆಸ್ಟ್ ಡೇಟ್ ಅವೈಲೇಬಲ್ ಇರೋದು ಜೂನ್ 2024, 7/6/2024 ಅರ್ಲಿಯೆಸ್ಟ್ ಡೇಟ್ ಈಗ ಇರೋದು ಈ ಡೀಲರ್ಶಿಪ್ ಹತ್ರ ಇದು. ಸೊ ನಾವು ಈಗ ಬುಕ್ ಮಾಡ್ತಾ ಇರೋದು ತುಂಬ ಡಿಲೇ ಆಗಿರೋದ್ರಿಂದ ನಮಗೆ ಡಿಲೇ ಆಗಿ ಸಿಗ್ತಾ ಇದೆ. ನಿಮಗೆ ಬೇರೆ ಲೊಕೇಶನ್ ಕೊಟ್ಟರೆ ಬೇರೆ ಸಿಗುತ್ತಾ ಅಂತ ನೋಡಬೇಕೀಗ. ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಕುಂದಾಪುರ ಸೆಲೆಕ್ಟ್ ಮಾಡ್ತೀನಿ, ನೋಡೋಣ. ಚೆಕ್ ಮಾಡಿದ್ದೀನಿ ನಾನು, ಆದ್ರೂ ನನಗೆ ನಿಯರೆಸ್ಟ್ ಡೇಟ್ ಯಾವುದು ಸಿಗ್ತಾ ಇಲ್ಲ. ಸೊ ಇದು ಓಕೆ ಅಂದ್ಕೊಂಡು ಇದನ್ನೇ ಈಗ ಕನ್ಫರ್ಮ್ ಮಾಡ್ತೀನಿ. ಇಲ್ಲಿ ಟೋಟಲ್ ಪ್ರೈಸ್ ಬಂದುಬಿಟ್ಟು 495 ರೂಪಾಯಿ 60 ಪೈಸೆ ಆಗುತ್ತೆ. ಸೊ ಇಲ್ಲಿ ಕನ್ಫರ್ಮ್ ಡೀಲರ್ ಅಂತ ಕೊಡ್ತೀನಿ. ಓಕೆ, ಇಲ್ಲಿ 7 ಸೆಲೆಕ್ಟ್ ಆಗಿದೆ. ನಾವು ಅವೈಲೇಬಲ್ ಟೈಮ್ ಸ್ಲಾಟ್ ಸೆಲೆಕ್ಟ್ ಮಾಡಬೇಕು. ಮಧ್ಯಾಹ್ನ ಇಲ್ಲಿ ನೋಡಿ. ಸೊ ಡೇಟ್ ಬಂದುಬಿಟ್ಟು ನಾನು ಹೇಳಿದೆ 7/6/2024. ಇಲ್ಲಿ 7 ಸೆಲೆಕ್ಟ್ ಆಗಿದೆ, 7 ಜೂನ್ 2024. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಮಾರ್ಕ್ ಇದ್ದರೆ ಇದು ಸ್ಲಾಟ್ ಅವೈಲೇಬಲ್ ಅಂತ, ಈ ಥರ ಇದ್ದರೆ ಇಲ್ಲಿ ಸ್ಲಾಟ್ not available ಅಂತ, ರೆಡ್ ಇದ್ದರೆ ರಜಾ ದಿನ ಅಂತ. ಸೊ ಇದು ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡಬೇಕು. ಟೈಮು ಇರುತ್ತೆ. ನಂದೀಗ 7 ಜೂನ್ ಸೆಲೆಕ್ಟ್ ಆಗಿದೆ. ಅವೈಲೇಬಲ್ ಟೈಮ್ ಸ್ಲಾಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 10 to 12 PM, 12 to 2 PM ಇಲ್ಲಿ not available. So ನಾವು ಮಧ್ಯಾಹ್ನ ನೋಡಬೇಕೀಗ. 2 to 4 PM, 4 to 6 PM ಇದೆ. ಸೊ ನಾನಿಲ್ಲಿ 4 to 6ನ್ನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿಬಿಟ್ಟು ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಟ್ಟಿದ್ದೀನಿ.
ಇಲ್ಲಿ ನೋಡಿ, ಆಮೇಲೆ ಫೈನಲಿ ಬುಕ್ಕಿಂಗ್ ಸಮ್ಮರಿ ಬರುತ್ತೆ. ಕನ್ಫರ್ಮ್ ಆ್ಯಂಡ್ ಪ್ರೊಸೀಡು ಆಪ್ಷನ್ ಇದೆ, ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅಪಾಯಿಂಟ್ಮೆಂಟ್ ಅಡ್ರೆಸ್ ಬಂದುಬಿಟ್ಟು Shakti Motors, near Karavali junction, ground floor. Address ಇಲ್ಲಿ ತೋರಿಸ್ತಾ ಇದೆ, ಫುಲ್ ಡೀಟೇಲ್, ಅಂಬಲ್ಪಾಡಿ ಪೋಸ್ಟ್ ಎಲ್ಲ. ಅಪಾಯಿಂಟ್ಮೆಂಟ್ ಡೇಟು, ಅಪಾಯಿಂಟ್ಮೆಂಟ್ ಸ್ಲಾಟು ಇಲ್ಲಿ ತೋರಿಸ್ತಾ ಇದೆ. ಹಾಗೆ ಭಾರತ್ ಸ್ಟೇಜು, ರಿಜಿಸ್ಟ್ರೇಷನ್ ನಂಬರ್ ಬಂದುಬಿಟ್ಟು ಇಲ್ಲಿ ಗಾಡಿ ಡೀಟೇಲ್ಸು ಇದೆಲ್ಲ ಬಂದಿದೆ ನೋಡಿ. ಒಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡ್ತೀನಿ. ಡೀಟೇಲ್ಸನ್ನೆಲ್ಲ ಒಮ್ಮೆ ವೆರಿಫೈ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಒಂದು mobile ನಂಬರ್ ನೀವು ಇನ್ನೊಮ್ಮೆ ಕೊಡೋದಿರುತ್ತೆ. ಮೊದಲೇನು ಕೊಟ್ಟಿದ್ದೀರೋ ಅದೇ ನಂಬರ್ ಕೊಡೋದಾದರೆ ಸೇಮ್ ಆ್ಯಸ್ ಪ್ರಿವಿಯಸ್ mobile ಅಂತ ಇಲ್ಲಿ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಡಿಸ್ಕ್ರಿಪ್ಷನಲ್ಲಿ ನಿಮಗೂ ಟೋಟಲ್ ರುಪೀಸು ನಾನು ಹೇಳಿದೆ ಅಲ್ಲ, 495 ರೂಪಾಯಿ 60 ಪೈಸೆ ಏನೇನಂತ ಇಲ್ಲಿ ಡೀಟೇಲ್ಸ್ ಬರುತ್ತೆ ನೋಡಿ. ಎಲ್ಲ ಓಕೆ ಆದರೆ "I agree to the terms and condition" ಅಂತ ಸೆಲೆಕ್ಟ್ ಮಾಡಿಕೊಂಡು ಪೇ ಆನ್ಲೈನ್ ಅಂತ ಕೊಡಿ. ಇಲ್ಲಿ ಬರುತ್ತೆ UPI option, card, net banking. ಯಾವುದು ಆಪ್ಷನ್ ನಿಮಗೆ ಈಸಿ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ ಮಾಡ್ಬೋದು. ನಾನು ಗೂಗಲ್ ಪೇ ಸೆಲೆಕ್ಟ್ ಮಾಡ್ತೀನಿ. ಕಂಟಿನ್ಯೂ ಆ್ಯಂಡ್ ಪೇ ಅಂತ. ನಾನು ಗೂಗಲ್ ಪೇ ಥ್ರೂ ಪೇಮೆಂಟ್ ಮಾಡಿದ್ದೀನಿ. ಪೇಮೆಂಟ್ ಆದಮೇಲೆ ಈ ಥರ ಬಂದಿದೆ, receipt of payment and appointment. Order number ಇಲ್ಲಿ ನೋಡಿ ಬಂದಿದೆ. ನೀವು ಇದನ್ನು ಸ್ಕ್ಯಾನ್ ಮಾಡಿದ್ರೆ ರಿಸಿಪ್ಟ್ನ ಡೌನ್ಲೋಡ್ ಮಾಡ್ಕೊಳ್ಬೋದು ಸ್ಕ್ಯಾನ್ ಮಾಡಿಕೊಂಡು, ಅಥವಾ ಪ್ರಿಂಟ್ ಅಂತ ಕೊಟ್ಟು ನೀವು ಇಲ್ಲಿ ರಿಸಿಪ್ಟ್ನ ಡೌನ್ಲೋಡ್ ಮಾಡ್ಬೋದು. ಇಲ್ಲಿ "Carry this receipt and RC copy at the time of appointment" ಅಂತ ಇದೆ. ನೀವು ಹೋಗುವಾಗ ಇದು RC copy ಮತ್ತು ರಿಸಿಪ್ಟ್ ತೊಗೊಂಡು ಹೋಗಬೇಕಾಗತ್ತೆ. ಇಲ್ಲ ನಿಮ್ಮದು ಸ್ಕ್ರೀನ್ಶಾಟು, ಆರ್ಡ್ರ್ ಮಾಡಿರೋದು ಏನಾದರೂ ಇದ್ದರೆ ಅಲ್ಲಿ ತೋರಿಸ್ಬೋದು. ಸೊ ನಾನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ. ಸೊ ಅಪಾಯಿಂಟ್ಮೆಂಟು ಯಾವ ಡೇಟಿಗೆ ಬಂದಿದೆ ಆ ಡೇಟ್ಗೆ ನೀವು ಹೋಗ್ಬೋದು. ಅಲ್ಲಿ ನಂಬರ್ ಪ್ಲೇಟು ಆರ್ಡ್ರ್ ಮಾಡಿರೋದು ಬಂದಿರುತ್ತೆ. ಸೊ ನೀವು ತಗೊಳ್ಬೋದು. ನೋಡಿ, ನೀವು ಈಸಿಯಾಗಿ ನಿಮ್ಮ ಮೊಬೈಲಿಂದಾನೇ HSRP number ಪ್ಲೇಟನ್ನು ಆರ್ಡ್ರ್ ಮಾಡಿಸ್ಕೊಳ್ಬೋದು. ಇನ್ನು ಒಂದು ವಾರ ಟೈಮ್ ಇರೋದ್ರಿಂದ ಆದಷ್ಟು ಬೇಗ ನೀವು ಎಲ್ಲರೂ ಆರ್ಡ್ರ್ ಮಾಡ್ಕೊಳ್ಳಿ. ಯಾರೆಲ್ಲ ಇದುವರೆಗೆ ಮಾಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.